ಕನ್ನಡ ಖ್ಯಾತ ನಟಿಯಾದಂಥ ಲಕ್ಷ್ಮಿ ಅವರಿಗೆ ಕೊನೆಯುಸಿರೆಳೆದಿದ್ದಾರೆ. ಖ್ಯಾತ ರಂಗಭೂಮಿ ಕಲಾವಿದರಾಗಿ ಬಂದಂಥ ಈ ನಟಿ ಸಾಕಷ್ಟು ಹೆಸರು ಕೂಡ ಮಾಡಿದ್ದರು. ಇಂಥ ನಟಿಯನ್ನು ಕಳೆದುಕೊಂಡಂಥ ಇಡೀ ಕನ್ನಡ ಚಿತ್ರರಂಗವೇ ಬಡವಾಗಿದೆ. ಹೌದು, ತೀವ್ರವಾದ ಹೃದಯಘಾತವಾಗಿ ಇಂದು ಮುಂಜಾನೆ ಮೂರು ಮೂವತ್ತರ ಸುಮಾರಿಗೆ ಕೊನೆಯುಸಿರೆಳೆದಿದ್ದಾರೆ. ಇನ್ನು ನಟಿ ಇವರು ಯಾರು ಅಂತ ನೋಡ್ತಾ ಹೋದ್ರೆ ಇವರು ಬೇರೆ ಯಾರು ಅಲ್ಲ, ಲಕ್ಷ್ಮೀಬಾಯಿ ಅವರು. ಇವರು ಲಕ್ಷ್ಮೀಬಾಯಿ ಅವರು ಬಾಳಪ್ಪ ಎಣಗಿಯವರ ಧರ್ಮಪತ್ನಿಯಾಗಿದ್ದಾರೆ. ಬಾಳಪ್ಪ ಎಣಗಿಯವರು ಹತ್ತು ವರ್ಷಗಳ ಹಿಂದೆ ತಾನೇ ತೀರಿ ಹೋಗಿದ್ದರು. ಅವರು ಸುಮಾರು ಎಂಬತ್ತ ಎರಡು ವರ್ಷ ವಯಸ್ಸಾದ ಕಾಯಿಲೆಯಿಂದ ಬಳಲ್ತಿದ್ರು. ಅವರು ಕೂಡ ತೀರಿ ಹೋದರು. ನಂತರ ಇವರು ಕೂಡ ಇನ್ನು ತೊಂಬತ್ಮೂರು ವರ್ಷ ವಯಸ್ಸಾದ ಕಾಯಿಲೆಯಿಂದ ಬಳಲ್ತಿದ್ರು. ಹಾಗೆ ಹೃದಯಘಾತವಾಗಿ ಕೊನೆ ಸೆಳೆದಿದ್ದಾರೆ. ನಿಮಗೆ ಗೊತ್ತಿರ್ಬೋದು ಎಣಗಿ ನಟರಾಜ್ ಅವರು. ಎಣಗಿ ನಟರಾಜ್ ಅವರು ಕೂಡ ಎರಡು ಸಾವಿರದ ಹದಿನೆಂಟರಲ್ಲಿ ಇವರು ಕೂಡ ಹೃದಯಘಾತವಾಗಿ ಕೊನೆ ಸೆಳೆಯುತ್ತಾರೆ. ಹೌದು, ಎಣಗಿ ನಟರಾಜ್ ಅವರು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳು ಮಾಡಿದ್ದಾರೆ. ಇಷ್ಟೇ ಅಲ್ಲ, ಲಕ್ಷ್ಮೀಬಾಯಿ ಅವರು ಕೂಡ ಸುಮಾರು ಐವತ್ತಕ್ಕೂ ಅಧಿಕ ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಹೌದು, ವೈಟ್ ಆ್ಯಂಡ್ ಬ್ಲ್ಯಾಕ್ ಕಾಲದಲ್ಲಿ ನಾಯಕಿಯಾಗಿ ಗುರುತಿಸಿಕೊಂಡಂಥ ಲಕ್ಷ್ಮೀಬಾಯಿ ಅವರು ತುಂಬಾ ಅದ್ಭುತವಾದ ಕಲಾವಿದೆ ಅಂತ ಕೂಡ ಹೇಳ್ಬೋದು. ಹಾಗೆ ಅವರದೇ ಆದಂಥ ಸ್ವಂತ ಥಿಯೇಟರನ್ನು ಕೂಡ ಕಟ್ಟಿದ್ದರು. ಸದ್ಯ ಇದರಲ್ಲಿ ಸಾಕಷ್ಟು ಜನ ಕಲಾವಿದರನ್ನು ಕೂಡ ಊಟ ಹಾಕಿದ್ರು. ಲಕ್ಷ್ಮೀಬಾಯಿ ಅವರಿಗೆ ಈ ಹೆಗ್ಗಳಿಕೆ ಸೇರ್ತದೆ. ಏನೇ ಇರಲಿ, ಈ ಆತ್ಮಕ್ಕೆ ಶಾಂತಿ ಸಿಗಲಿ.